Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಮಾಡಿರೋದೆಲ್ಲ ನೆನ್ಸ್ಕೊಂಡು ಬರ್ತಾ ಇರ್ತಾನೆ. ನೆಕ್ಸ್ಟ್ ಇನ್ಸ್ಪೆಕ್ಟ್ರು ವೇದ ಕೊಟ್ಟಿರೋ ಬಳೆ ತಗೊಂಡು ಸೀದಾ ವಿಕ್ರಮ್ ಹತ್ರ ಬರ್ತಾರೆ. ಇಡೀ ಮಂಗ್ಳೂರೇ ನಂದಂತೀಯ, ಇರೋ ಬರೋ ಕಡೆ ಎಲ್ಲ ರೌಡಿಸಮ್ ಮಾಡ್ತೀಯ, ನಿನ್ ಕಾಲ್ ಬುಡದಿಲ್ಲಿರೋ ಕೆಸರನ್ನ ಕ್ಲೀನ್ ಮಾಡೋದಕ್ಕೆ ನಿನಗ್ ಬರಲ್ಲ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಏನ್ ಮಾತಾಡ್ತಾ ಇದ್ದೀರಾ ಅಂತ ಸರಿಯಾಗಿ ಹೇಳಿ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಅಂತ ಅವಳ ಹೆಸರು. ಸ್ಟೇಷನ್ ಬಂದು ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಹೋಗಿದ್ದಾಳೆ. ಅವಳು ಕೊಟ್ಟಿರೋದು ಕಿಡ್ನಾಪ್ ಕೇಸ್, ಅದ್ರ ಜೊತೆಗೆ ಈ ಬಳೆ ಕೊಟ್ಟು ಹೋಗಿದ್ದಾಳೆ ಅಂತ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ಹೇಳ್ತಾರೆ. ಎಂತದ ಇದು, ನನ್ಗ್ಯಾಕೆ ಈ ಬಳೆ ತೋರಿಸ್ತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಈ ಬಳೆನ ವೇದ ಕೊಟ್ಟಿದ್ದು, ಈ ಬಳೆನ ನೀನ್ ಹಾಕೊಂಡು ಮನೆಯಲ್ಲೇ ಇರ್ಬೇಕಂತೆ, ನಿನ್ ಕೈಲಿ ಏನು ಆಗಲ್ವಂತೆ ಹಂಗಂತ ವೇದ ಹೇಳಿ ಈ ಬಳೆ ಕೊಟ್ಟು ಹೋಗಿದ್ದಾಳೆ, ತಗೋ ಈ ಬಳೆನ ಅಂತ ವಿಕ್ರಮ್ ಕೈಲಿ ಕೊಡ್ತಾನೆ. ಒಂದು ದಿನ ಇದೇ ಬಳೆನ ನಾನೇ ನಿನ್ ಕೈಗ್ ತೋರ್ಸಿ ಮನೆಯಲ್ಲಿ ಕೂರಿಸ್ತೀನಿ ಕಣೆ, ನಾನಂತೂ ನಿನ್ನನ್ನ ಸುಮ್ನೆ ಬಿಡಲ್ಲ, ಇದೇ ನನ್ ಚಾಲೆಂಜ್ ಅಂತ ವಿಕ್ರಮ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.